ನೋಡು ಮಗಳೇ, ನೋಡು, ಹಿಂಗೆ ಇಷ್ಟೇ ಕೆಲಸ. ಅಡುಗೆ ಅನ್ನೋದು ಸಿಂಪಲ್ ಕಣವ, ಭಾರಿ ಸಿಂಪಲು. ಅದನ್ನ ಕಲ್ತ್ಕೋಬೇಕು. ಏನು ಗೊತ್ತಾ, ಮುಖ್ಯವಾಗಿ ಅಳತೆ ಆಯ್ತಾ? ಅಳತೆ ಪ್ರಮಾಣ ಕಲ್ತ್ಬಿಟ್ರೆ ಅಡುಗೆಯಲ್ಲಿ ಅವರೇ ಗೆದ್ರು ಅಂತ ಅರ್ಥ, ಸರಿಯಾ? ಮುಖ್ಯವಾಗಿ ಬೇಕಾಗಿರೋದು ಅಳತೆ ಪ್ರಮಾಣ, ಇಷ್ಟಕ್ಕೆ ಇಷ್ಟ ಹಾಕ್ಬೇಕು ಅಂತ, ಸರಿಯವ? ನಾನು ಮಾಡುದ್ದೆ, ಇಲ್ಲೊಂದು ಉಪ್ಪಾಗ್ಬಿಟ್ಟದೆ, ಇಲ್ಲೊಂದು ಖಾರ ಆಗ್ಬಿಟ್ಟದೆ, ಇಲ್ಲೊಂದು ತೆಪ್ಪೆ ಆಗ್ಬಿಟ್ಟದೆ ಕಣಮ್ಮ, ಇಲ್ಲೊಂದು ಚೆನ್ನಾಗಿದಾಕಿಲ್ಲ. ಏನು ಚೆನ್ನಾಗಿ ಮಾಡಿದ್ದಿ, ದಮ ದಮ ಅಂತದೆ ಅಮ್ಮ. ಇದು ಚೆನ್ನಾಗಿ ದಮ ದಮ ಅಂತದೆ, ಇತ್ತನ್ನ ಉಂತೀನಿ ನಾನು. ಹಿಂಗೆ ಕಣ್ಮಗ, ನಾನು ಹೇಳ್ತಿಲ್ವಾ, ಅಡುಗೆ ಮಾಡೋದು ಅಳತೆ ಪ್ರಮಾಣದಲ್ಲಿ ಮಾಡಬೇಕು. ಸುಮ್ಮನೆ ಉತ್ತರಿಸ್ಬಿಟ್ಟು ಅಗ್ಗಂಗೆ ಹಾಕ್ಬಿಡೋದಲ್ಲ, ಸರಿಯವ? ಟಮಾಟೆ ಗೊಜ್ಜ ನಾನು ಇನ್ನು ಹೇಳ್ಕೊಡಕ್ ಬರೀಕಿಲ್ಲ, ನೀನೇ ಕಲ್ತ್ಕೊಂಡು ನೀನೇ ಮಾಡಬೇಕು ಬೇರೆ ಇನ್ನು ಮುಂದೆ ಸತಿಯಿಂದ, ಆಯ್ತಾ? ಅಮ್ಮ, ನಂಗೆ ಮಟನು, ಬಾದ್ನೆತ್ತು, ಚಿಕನು ಅದನ್ನೆಲ್ಲಾನು ಮಾಡೋದು ಹೇಳ್ಕೊದಮ್ಮ. ಮೊಟ್ಟೆ ತಾದು, ಆಮೇಲೆ ಕೋಳಿ ತಾದು, ಆಮೇಲೆ ಕೈ ಮತ್ತಾದು. ಅಲ್ಲಿ ಗಂಟ ಹೋಗ್ಬೇಡ. ಇನ್ ಮೊದಲು ಟಮಾಟೆ ಹಣ್ಣು ಗೊಜ್ಜು ಅಲ್ವಾ, ನಾಳೆಗೆ ಬಾತೋ ಚಿತ್ರಾನ್ನವೋ ಹೇಳ್ಸ್ಕೊ, ಸರಿಯಾ? ಕಣಮ್ಮ, ನಂಗೆ ಈಗ ಸಮಾಧಾನ ಆಯ್ತು. ನಮ್ಮಮ್ಮ ಮುದ್ದು ಅಮ್ಮ, ನನ್ನಮ್ಮ ನನ್ನಮ್ಮ, ನನ್ ತಿನ್ನಮದಿ ಅಮ್ಮ, ಇದು ನನ್ ತಿನ್ನಮದಿ ಅಮ್ಮ. ಹೋಗ್ಲಿ ಸಾಕು ಕತೆ, ಅವ್ರು ಮನೆಗೆ ಹತ್ನಿ ಕಣವ ಅಂತ ಅಮ್ಮ. ನಿನ್ ಗಂಡ ಕೇಳಿದ್ರೆ ನಾನೇ ಮಾಡ್ದೆ ಅಂತ ಅನ್ನು. ನಾನೇ ಮಾಡ್ದೆ ಅಂತ ನಾನು ಹೇಳಲ್ಲ. ಹೇಳು ಮಗಳೇ, ನಾನೇ ಮಾಡ್ದೆ ಏನು? ನಾನು ಹೇಳಲ್ಲ ಕಣ್ಣಪ್ಪ. ಕುಲ್ಲಮ್ಮ ಅವನ್ಗೆ ಯಾವತ್ತೂ ಸುಳ್ಳು ಹೇಳ್ಬಾರ್ದು ಅಂತ ಗಂಡ ಹೇಳವನ್ನೇ, ನಾನು ಹೇಳಲ್ಲ, ಅಮ್ಮನೇ ಮಾಡಿದ್ದು ಅಂತ ಹೇಳ್ತೀನಿ. ಈ ಕಾಲದಲ್ಲಿ ಸುಳ್ಳು ಹೇಳ್ಸ್ಕೊಂಡು ಒಗ್ಳಿಸ್ಕೊಳ್ಳೋದು ಕಂಡೀವ್ನಿ. ನನ್ನ ಮಗಳು ನೋಡು, ಹಾ ಎಂತ ಮಾತಂದಳು ನನ್ನ ಮಗಳು, ನನ್ನ ಚಿನ್ನ ಎಂತ ಮಾತಂದದು. ನಿನ್ ನಿಜಕ್ಕೆ ಒಳ್ಳೇದಾಯ್ತದೆ ಕಣ್ ಮಗಳೇ, ನಿನ್ಗೆ ಯಾವತ್ತಾರೆ ಒಳ್ಳೇದಾಗೇ ಆಯ್ತದೆ ನಿನ್ಗೆ, ಸರಿಯಾ? ಕಣಮ್ಮ. ನನ್ನ ಮಗಳೇ. ಅಪ್ಪ, ತಮ್ಮತ್ತೆ ಗೊದ್ದು ದಮ ದಮ ಅಂತ ಅದೇ. ನಮ್ಮಮ್ಮ ಎಷ್ಟು ಚೆನ್ನಾಗಿ ಮಾಡ್ತದೆ ದಮ ದಮ ಅಂತ, ಕತ್ತನೇ ಇಲ್ಲ. ಟಮಟೆ ಗೊದ್ದು ಮಾಡೋದು ದೋದ್ ಕಟ್ಟ ಅನ್ಕೋಬಿಟ್ಟಿದೆ ನಾನು, ಕತ್ತನೇ ಇಲ್ಲ. ಅಮ್ಮ, ಟಮಟೆ ಗೊದ್ದು ಮುಟ್ಬೇಡ್ವಾ, ಒಂಚೂರು ಆರ್ಲಿ ತಾಳು ಮಗ. ಅದಿ ತಾಲಪ್ಪ. ಪತ್ತೆ ನಾನೇ ದೋತ್ ಬುತ್ತಿ. ಮಾಲಾ ಅಕ್ಕ, ಏಲು ಏನ ಹೇಳೋದು ಅಲ್ಲಿ ಹೇಳೋದಲ್ಲಿ ಇರ್ಲಿ, ಸಾರಾಯ್ತಾ? ಅಕ್ಕ ತಾತ ಮಾತಿಲ್ಲ ಮತ್ಕೊಂಡೆ ಬಿಟ್ಟೆ. ಅಕ್ಕ ಹೇಳಿತು ತಾದು ಮಾತು ಅಂದ್ಬಿಟ್ಟು, ನಾನು ಇನ್ನು ಮಾತಿಲ್ವಲ್ಲ ತಾತ. ಅಕ್ಕ ಬೈತದೆ, ಏನ್ ಮಾತದ್ದು ಹೇಳಕ್ಕ? ನಿನ್ನಲ್ವಾ ತರಕಾರಿ ಸಾರು ಮಾಡು ಅಂತ ಹೇಳಿದ್ದು? ಟಮಟೆ ಗೊದ್ದು ಚೆನ್ನಾಗಿ ಮಾಡದೆ ಅಮ್ಮ. ಟಮಟೆ ಹಣ್ಣು ಗೊತ್ತು ತಕೊಂಡೋಗಿ ಬೀದಿ ಬಿಸಾಕು ಹೋಗು ಕತೆ. ಆ ಅನ್ನ ಸಾರು ಮಾಡೋ ಅಂತಂದ್ರೆ ನಾಟಕ ಆಡ್ತಾಳೆ, ನಾಟಕ ಆಡ್ಕೊ ಕೂತಾವಳೆ. ಚೆನ್ನಾಗಿ ಮಾತಾಡ್ತಿದ್ದೆ ಬಿಡು ನೀನು. ಇರೋದೇ ಆಗ್ಲಿ, ಅತ್ತೆ ಮಾತ್ಕು ಮರ್ಯಾದಿಲ್ಲ, ನನ್ನ ಮಾತ್ಕು ಮರ್ಯಾದಿಲ್ವ ನಿನ್ಗೆ? ಏನು ನೀನು ಬಂದಿರೋದು ರೋಗ ನಿನ್ಗೆ? ಬೇಡ ಅಂತಂದ್ರುವೆ ಈ ಮನೇಲಿ ನಮ್ಗೆ ನಮ್ಮ ಅತ್ತೆಗೆ ಹೇಳ್ದೆ ನಾನು, ಬೇಡ ನಮ್ಮ ಅಪ್ಪನ ಮನೇಲಿ ಇರ್ತೀನಿ, ಅಲ್ಲಿ ನನ್ನ ನೋಡ್ಕೊಳ್ಳೋರು ಇಲ್ಲ ಅಂದ್ರೆ ಕೇಳಕ್ಕಿಲ್ಲ ನಮ್ಮ ಅತ್ತೆ. ನಮ್ಮನೊಳಗೆ ಜೀವ ತೆಗಿತದೆ ಅಮ್ಮ. ಅವ ಅಮ್ಮನ್ಗೇನು ಬಿಟ್ಬಿಟ್ಟು ಆಚೆ ಈಚೆ ಕಡ್ದೋಯ್ತಾಳೆ, ನಾನು ಮನೆಯೊಳಗೆ ಅನುಭವಿಸೋದು. ಒಂಚೂರು ಅನ್ನಕ್ಕೂ ಗೊತ್ತಿಲ್ಲ ಈ ಮನೆಯೊಳಗೆ ನನಗೆ. ತುಮ್ನಿದಕ್ಕ ಬಿದ್ದು ಬಿದ್ದು ಮಾಡ್ತೀನಿ ಕತೆ. ತುಮ್ನಿದು ಬೇದರ್ ಮಾತ್ಕೋಬೇಡ ಕಣಕ್ಕ. ನಾನು ಅಮ್ಮನ್ನ ಕೇಳಿದ್ನಲ್ಲ, ಅಕ್ಕ ಅಮ್ಮ ಟಮಟೆ ಗೊದ್ದೆ ಇರ್ಲಿ ಬುದು, ಇನ್ನೊಂದ್ಸತಿ ಬೇಕಾದ್ರೆ ಮಾತ್ಕೊಳ್ಳಿವಂತೆ ತಾಕು, ಚೆನ್ನಾಗಿ ಮಾಡ್ತೀನಿ ಅಂತ ಅಂತು ಕಣಕ್ಕ. ಅದಕ್ಕೆ ಈಗ ಮಾತ್ಕೊತೀನಿ ಅಕ್ಕ. ಅತ್ತೆ ಹೇಳ್ಬಿಟ್ಟು ಹೋಗದೆ, ಹಂಗೂ ಮಾತು ಮರ್ಯಾದಿಲ್ಲ ನೋಡಿ ಉಳ್ದು. ಹಾ ಏನೋ ಬತ್ತ ಬತ್ತ ಹೆಚ್ಚು ಕೂತಾವಳೆ.
ಇನ್ಯಾವಾಗ ನೀನು ಮಾಡೋದು? ನೀನು ಅಡಿಗೆನು ಬೇಡ, ನೀನು ಊಟನೂ ಬೇಡ, ನಂಗೆ ಏನು ಬೇಡ ಕತ್ ನಾನು ಮನೆ ಕತ್ತೀನಿ. ಹಾಗೆ ನನಗೆ ಹುಷಾರಿಲ್ದಂಗೆ ಆಯ್ತದೆ ಅಷ್ಟೇ.
ಹಂಗ ಅನ್ಬೇಡ ಕಣಕ್ಕ, ಊಟದಿಲ್ದಂಗ ಆಯ್ತದೆ ಅಂತ ಅನ್ಬೇಡ ಕಣಕ್ಕ.
ಮಕ ಸೇರ್ಸ್ಕೊಡ್ಬಿಡ್ತೀನಿ ನಿನ್ಗೆ. ಮಕವ ಮಾಡ್ತಿ ಸುಮ್ಮನಿರೀಗ. ಎಲ್ಲವ ನನ್ನ ಬಾಯಿ ಸರಿಲ್ಲ, ನನ್ನ ಬಾಯಿ ಸರಿಲ್ಲ ಅಂತಾರೆ. ನೀನು ಮಾಡಿರೋದಕ್ಕೆ ಅತ್ತೆ ಅದೇ ಈಗ ಉಗಿಸ್ತೀನಿ ಇರು ನಿನ್ಗೆ.
ಅದ ಕಣಕ್ಕ, ಕೈ ಮುಗಿತೀನಿ ಕಣಕ್ಕ, ಕಾಲ್ ಕಟ್ಕೊತೀನಿ ಕಣಕ್ಕ, ನಿಂದ ಅಮ್ಮಯ್ಯ ಕಣಕ್ಕ, ಎಲ್ ಬೇಡ, ನಾನೀಗ ಮಾಡ್ಕೊತೀನಿ ಅಗ್ಗೇನ. ಎಲ್ ಬೇಡ ಕಣಕ್ಕ, ಅತ್ತೆ ನನ್ನ ಬೈತದೆ ಕಣಕ್ಕ.
ಮಕ ಸೇರ್ಸ್ಕೊಡ್ಬಿಡ್ತೀನಿ. ನಾಟಕ ಆಡಿದ್ರೆ ನಿನ್ನ ನಾಟಕವ ಯಾರ ಮುಂದೆ ಆಡ್ತಿದ್ದೀನಿ ನಾಟಕವ ನೀನು? ಯಾರ ಮುಂದೆ ಆಟ ಆಡ್ತಾ ಇದೀನಿ ನೀನು? ಮಾಡೋಕ್ಕಾಗದೆ ಹೋದ್ರು ನೀನು ನಾಟಕ ಆಡಕ್ಕೇನು ಕಮ್ಮಿ ಇಲ್ಲ ನೀನು. ನಿನ್ನೆ ಅವಳು ಪೆದ್ದಿ ಅಂದವಳು ಮಾಡ್ಬೇಕಲ್ಲ ಅಂದ್ಬಿಟ್ಟು ನಿನ್ಗೆ ಇಷ್ಟ ಬಂದವ ಮಾಡ್ಕೊಂಡು ತಿಂತಕ್ಕೆ ರೆಡಿ ಆಗಿದ್ದೀನಿ ನೀನು. ನಿನ್ಗೆ ಇಷ್ಟ ಬಂದವ ನೀನು ತಿನ್ಬೋದು, ನಾವು ಇಷ್ಟ ಬಂದು ನಾವು ಮಾಡೋಕ್ಕಾಗಲ್ಲ ಅಲ್ವಾ? ಅಲ್ವಾ? ನೀನು ಅಂತೇಳಾದ್ರೂ ಹೇಳ್ಬೇಕು ನೀನು ಅತ್ತೆ ಜೊತೆಗೆ, ನಾನು ಅವಳಿಗೆ ಏನು ಮಾಡಕ್ಕೆ ನನ್ಗೆ ಆಯ್ಕಿಲ್ಲ, ನೀನು ನನ್ಗೆ ಹೇಳ್ಬೇಡ ಅಂತ ಹೇಳ್ಬೇಕು ನೀನು. ಅದನ್ನ ನೀನು ಏನು ಮಾಡಿಕ್ಕಿಲ್ಲ ನೀನು. ಹ್ಞೂ ಅಂತ ಅತ್ತೆ ಇದ್ರು ಹ್ಞೂ ಅನ್ಕೊಬಿಟ್ಟು ನೀನು ನನಗೆ ಹೊಟ್ಟೆ ಉರ್ಸ್ತಾ ಇದೆಯಲ್ಲ. ನನ್ನ ಮಗಿನ್ಗೂ ನನಗೂ ಏನಾರೇ ಆದ್ರೆ ಮಾತ್ರ ನೀನು ಬಿಡಕ್ಕಿಲ್ಲ. ಟಮಟೆ ಗೊಜ್ಜು ಮಾಡೋದ್ ಬದಲು ಸಾರನೆ ಮಾಡಿವಿ. ನಿನ್ಗೆ ಯಾರು ಹೇಳ್ಕೊಟ್ರು ನಿಂಗೆ ಟಮಟೆ ಗೊಜ್ಜು ಮಾಡು ಅಂತ?
ಗಂಡ ಕುಳ್ಳಮ್ಮವ ಹೇಳಿದ್ದು ಟಮಟೆ ಗೊಜ್ಜು ಬೇಕು ಅಂದ್ಬಿಟ್ಟು.
ನಿನ್ನ ಗಂಡನ್ಗೆ ಟಮಟೆ ಗೊಜ್ಜು ಬೇಕು ಅಂದಷ್ಟ ಮಾಡಿಕ್ತಿದಿ. ಅದೇ ಬಸ್ರಿ ಹೆಂಗ್ಸ್ಗೆ ತರಕಾರಿ ಸಾರು ಬೇಕು ಅಂದ್ರೆ ಮಾಡಿಕ್ಕಿಲ್ಲ. ಎತ್ತ ಹೊಟ್ಟೆ ಕಿಚ್ಚು ಕಲ್ತಿದಿ ನೀನು. ನಿನ್ಯಾರು ಪೆದ್ದಿ ಅಂದಿದ್ದು? ನಿನ್ಯಾರು? ಈಗಿರು, ಈಗ ಅತ್ತೆ ಕರಿತೀನಿ. ಅತ್ತೆ, ಅತ್ತೆ.
ಬ್ಯಾಡ ಕನಕ, ಕರಿಬೇಡ, ಅತ್ತೆ ಬೈತದೆ. ಕೈ ಮುಗಿತೀನಿ ಕನಕ, ನಿನ್ ಕಾಲ್ ಕಟ್ಕೋತೀನಿ, ನಿನ್ ಪಾದ ಕನಕ, ನಿನ್ ಕಾಲ್ ಮುಗಿತೀನಿ ಕನಕ, ಹೇಳ್ಬೇಡ.
ನೀರು ಮುಗಿಸ್ತಾ ನೋಡತೆ ನೋಡಿ. ನಮ್ಮ ಅಪ್ಪನ ಮನೆ ನಾನು ಹೆಂಗೋ ಇರ್ತಿತ್ತಿಲ್ವಾ? ಈ ಮನೆಗೆ ಬಂದ್ಬಿಟ್ಟು ನನಗೆ ಇಟ್ಟು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಅದಕ್ಕೆ ಕಣಪ್ಪ ನಮ್ಮ ಅವ್ವ ಅಪ್ಪ ಬೇಡ ಹೋಗ್ಬೇಡ, ಅಲ್ಲಿ ವಾರಗಿತ್ತಿರು ಒಳ್ಳೆಯವರಲ್ಲ, ಮೇಲಂಗಿರ್ತಾರೆ, ಕೆಟ್ಟದ್ ಬಯಸ್ತಾ ಇರ್ತಾರೆ ಅಂತ ಅಂದ್ರು. ಯಾರು ನಾನು ಯಾರ ಮಾತು ಕೇಳ್ದೇನೆ ಅತ್ತೆ ಮಾತು ಮರ್ಯಾದೆ ಕೊಟ್ಕೊಂಡ್ ಬಂದಿದ್ಕೆ ಇವತ್ತು ನಮ್ಮ ಮನೇಲಿ ನನ್ನ ಟಮಟೆ ಹಣ್ಣು ಗೊಜ್ಜು ಬೇಡಿ, ನನಗೆ ಅದೆಲ್ಲ ಉರಿತದೆ, ನನಗೆ ಗ್ಯಾಸ್ಟ್ರಿಕ್ ಆಯ್ತದೆ, ಹುಳಿ ಉಪ್ಪು ಖಾರ ಎಲ್ಲ ಜಾಸ್ತಿ ತಿಂದ್ರಿ ಅಂತ ಹೇಳಿದ್ರು ಕೇಳಕ್ಕಿಲ್ಲ. ನೋಡಿ ಟಮಟೆ ಗೊಜ್ಜೆ ಬೇಯಿಸ್ಕೊಂಡು ಕೂತಾವಳೆ. ನಾನು ಏನು ಉಣ್ಣನೇ, ನಂಗೆ ಊಟ ಬೇಡ ಏನು ಬೇಡ ಕತೆ, ಹೋಗಿ ಮನೆ ಕತ್ತೀನಿ. ಎಣ್ಣೆ ನಿನ್ಗೆ ಅಂದಿದ್ದಾನು ಏನಂದೆ ಅಂತ?
ಅಕ್ಕ ಬುತ್ತೆ.
ನಿನ್ ಹೆಂಡತಿ ಬೆಂಕಿ ಅಕ್ಕ, ತಿನ್ನೋದು ಮರ್ತ್ಕೊಬಿಟ್ಟಿಯ ನೀನು? ತಿನ್ನೋದುವೇ? ಅಯ್ಯೋ ಹೊಟ್ಟೆ ಕಿಚ್ಚು ಮುಂಡೆ, ಎಷ್ಟನೇ ಹೊಟ್ಟೆ ಕಿಚ್ಚು ನಿನಗೆ ನನ್ನ ಸೊಸೆ ಕಂಡ್ರೆ? ಅಲ್ಲ, ನನ್ನ ಸೊಸೆಗೆ ಬೇಳೆಕಾಳು ಹಾಕಿ ತರಕಾರಿ ಹಾಕಿ ಸಾರು ಮಾಡ್ಕೊಡು ಅಂದ್ರೆ ಗೊಜ್ಜು ಬೇಯಿಸ್ಕೊಂಡಿದೀಯಾ? ಒಂದು ತಟ್ಟೆ ಅನ್ನ ತಿನ್ನಕ್ಕೆ, ಹಾನೆ ಹಾನೆ ಹಂಗೆ ತಿನ್ನಕ್ಕೆ, ಎಮ್ಮೆ ಹಂಗೆ, ಹಾ ಎಮ್ಮೆ ಹಂಗೆ ತಿನ್ನಕ್ಕೆ? ಅಯ್ಯೋ ಅಯ್ಯೋ ಅಯ್ಯೋ, ಮನೆಯೆಲ್ಲ ಘಮ ಘಮ ಅಂತ ಅದಲ್ಲ ಅಂತ ಅಂದ್ರೆ ಎಣ್ಣೆ ಇಪ್ಪಟ್ಟಿ ಎಣ್ಣೆ ಊದಿದೀಯಾ? ಇಪ್ಪಟ್ಟಿ ಕರಿಬೇವು ಸೊಪ್ಪು ತುಂಬಿ ಇಪ್ಪಟ್ಟಿ ಎಣ್ಣೆ ಊದಿ ಮರಿ ಬಡ್ನೆ ಹೆಸ್ರು ನಂಗೆ ಟಮಟೆ ಹಣ್ಣು ಗೊಜ್ಜು ಮಾಡಿ ಮಡಗಿದೀಯ ನೀನು? ನಾನೆಲ್ಲ ಮನೇಲಿ ಏನೋ ಘಮ ಘಮ ಅನಿಸ್ತಾಳೆ, ನಾ ಸೊಸೆ ಅಡುಗೆ ಮಾಡ್ತಾಳೆ ಅಂದ್ರೆ ನೀನು ತಿನ್ನಕ್ಕೆ ಹಿಂಗೆ ಮಾಡ್ಕೊಂಡು ಕೂತಿದೀಯ ನೀನು? ಹಾ, ನಿನ್ನ ಮಗ್ ಬೆಂಕಿ ಹಾಕ, ನೀನು ಬರ್ಬಾರ್ದು ಬರ, ನೀನು ಹೊತ್ಕೊಂಡೋಗಿ ಮನಸ್ಸಿಟ್ಟು ಬರ. ನನ್ನ ಯಾಕಂಗೆ ಅರ್ಚಿಸಿ ಒತ್ತೊತ್ಕು ನಾನು ಅರ್ಚಿ ಸಾಯಿಸ್ತಿದ್ದಲ್ಲ ನನ್ನ. ನಾನು ಏನು ಅನ್ಯಾಯ ಮಾಡಿದೆ ನಾನು? ಯಾಕಂಗೆ ರೋಸಿಸ್ತಾ ಇದ್ದೀನಿ ನನ್ನ ನೀನು?
ಹಾಂ, ನನಗೂ ಹಾಡಿ ಹಾಡಿ ಸಾಕಾಗೋದಿಲ್ಲ. ಕಡಿಡೆ ಕೋಣೆಯಿಂದ ಆಚೆಗೆ ನೀನು ಮನೆ ಉದ್ಧಾರ ಮಾಡಕ್ಕೆ ಬಂದಿಲ್ಲ ಕತೆ, ನೀನು ಮನೆ ಹಾಳು ಮಾಡಕ್ಕೆ ಬಂದಿದ್ದಿ ಕತೆ. ನೀನು ಉದ್ಧಾರ ಮಾಡಕ್ಕೆ ಬಂದ್ರೆ ನಿನಗೆಲ್ಲ ಹೊಟ್ಟೆ ಉರ್ಸಿತಿಲ್ಲ ನನ್ನ. ನೀನು ಬರಬಾರ್ದು ಬರ, ನೀನು ಹೊತ್ಕೊಂಡೋಗಿ ಮನಸ್ಸಿಟ್ಟು ಬರ. ಹಾಂ, ಹ್ಞೂ, ನೀನು ಹೆಕ್ತಿ ಬೆಂಕಿ ಯಾಕ? ನನ್ನ ಸೊಸೆಗೆ ಪುರದಾಗ ಮಕ್ಳಾಯ್ತವೆ ಅಂತ ನಾನು ಖುಷಿಯಾಗಿದ್ದೆ, ನೀರು ಕಣ್ಣೀರು ಹಾಕ್ತಾ ಇದೀಯ, ಕಣ್ಣೀರ ಕಣ್ಣೀರ.
ಅತ್ತೆ ತಪ್ಪಾಯ್ತು, ಇನ್ನೊಂದು ತಿಂಗ್ ಮಾಡೋಕ್ಕಿಲ್ಲ. ನಾನು ಈಗ ಬೆಲೆ ಕಲ್ತ ಅದು ಮಾಡಿ ಅನ್ನ ಮಾಡಿ ಕೊಡ್ತೀನಿ.
ಆಗ್ಲೇ ಏನತ್ತ ಬೊಗಳ್ದೆ ನಾನು? ಏನತ್ತ ಬೊಗಳ್ದೆ? ನಿಮ್ಮ ಮಕ್ ಬೆಂಕಿ ಯಾಕ? ಚೆನ್ನಾಗಿ ತಿವ್ದು ಬಿಟ್ರೆ ಈ ಕಡೆ ತಿವ್ದ್ರೆ ಈ ಕಡೆ ಬರ್ಬಿಡ್ಬೇಕು. ಮೊಕ್ಕ ನೋಡು, ಮೊಕ್ಕವ ಗೂಬೆ ಮೊಕ್ತಾಳು ಹಂಗೆ ಮೊಕ್ಕ ಮಾಡ್ಕೊಂಡಿದ್ರೆ ಚಂದವ. ನೀನು ಮೊಕ್ಕ ನನ್ನ ಕಾಲೇಟ. ನಿಮ್ಗೆ ಯಾವಳು ಬುದ್ಧಿ ಕಲ್ಸ್ತಾಳು? ನೀನು ಬುದ್ಧಿ ಕಲ್ಸೋಳಲ್ಲ, ಅವಳು ಗೋಡಿಬೇಕು ಏನಾರು ತಕೊಂಡು ಬರ್ಲ ಕಡಿಯ ಅವ್ನು ಮುಗಿಬೇಕು ಮೊದಲು.
ಅತ್ತೆ ಅತ್ತೆ, ಕೈ ಮುಗಿತೀನಿ, ಕಾಲು ಬೀಳ್ತೀನಿ, ನಮ್ಮ ಅವನ್ನ ಬೈಬೇಡಿ ಕಣತೆ. ನಮ್ಮ ಅವ್ವಂದು ಏನೋ ತಪ್ಪಿಲ್ಲ. ನಮ್ಮವ್ವ ಎಲ್ಲದಕ್ಕೂ ಕಲ್ತ ಮಾಡ್ಕೋದು, ಅಗ್ಗೆ ಮಾಡ್ಕೋದು, ಚೆನ್ನಾಗಿ ನೋಡ್ಕೊಂತಾನೆ ಹೇಳೋದು ಕಣತೆ. ನಮ್ಮ ಅವನ್ ಬೈಬೇಡ ಕಣತೆ.
ಓಹೋ, ನಿಮ್ಮವ್ವ ಅಂತೆ ಮಾತೆಲ್ಲ ನೀ ಹೇಳ್ ಕಳ್ಸಿದ್ರೆ ಇವತ್ತು ನೀನು ಎಲ್ಲೋ ಇರುವೆ ನೀನು ಅಲ್ವಾ? ನೀನು ನನ್ನ ಮನೆ ಹಾಳು ಮಾಡಕ್ಕೆ ಬಂದಿದ್ದಿ, ಅವ್ವ ಮಗನ ಬೇರೆ ಮಾಡಕ್ಕೆ ಬಂದಿದ್ದಿ, ನೀನು ಉದ್ಧಾರ ಮಾಡಕ್ಕೆ ಬಂದಿದೀಯಾ? ನೀನು ಅಂತ ಆಟ ಛಲ ಇರೋಳಾಗಿದ್ರೆ ನೀನು ಓಡೋಗುವೆ. ನನ್ನ ಮನೇಲಿ ಏನು ಮಾಡಕ್ಕೆ ಕೂತ್ಕೊಳ್ಳಿವೆ? ನಮ್ಮ ಸಾಯ್ಸಕ್ಕೆ ಬಂದು ನೀ ಕೂತಿರೋದು ನೀನು ನಮ್ಮ ಸಾಯ್ಸಕ್ಕೆ. ಅದೇ ನಿಮ್ಮವ್ವ ಹೇಳ್ತಾಳೆ, ಇಲ್ಲಿ ಬಂದ್ರೆ ನನ್ನ ಸಾಯಿಸ್ತಾಳಲ್ಲ ಅಂದ್ಬಿಟ್ಟು ನೀನು ಅಲ್ಲೇ ಸಾಯಿ ಅಂತ ಹೇಳ್ತಾಳೆ. ನೀನು ಅದೇ ಒಂದು ಸುದ್ದಿ ಅನ್ಕೊಂಡಾಗ ನಾಟಕ ಆಡ್ತೀವಿ ಅಲ್ವಾ? ಹಾಂ,
ತಪ್ಪಾಯ್ತು ಕಣತೆ, ನಾನು ಅಗ್ಗೆ ಮಾಡ್ಕೊತೀನಿ.
ಅಡ್ಗೇನು ಬೇಡ ಏನು ಬೇಡ ಕತೆ. ನಿನ್ನ ಅಡುಗೆಗೆ ನಿನ್ನ ಅಡುಗೆನು ಬೇಡ ಏನು ಬೇಡ. ಕಾಡಿ ಕೋಣೆಯಿಂದ ಆಚೆಗೆ ಕಾಡಿ ನೀನು. ಮುಂದುವರಿಯುವುದು ಹಂಗೆ. ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಸಪೋರ್ಟ್ ಮಾಡಿ.